ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನಾನು V Guard ಗ್ಯಾಸ್ ಗೀಸರ್ನ ರಿವ್ಯೂ ಜೊತೆಗೆ ಬಂದಿದ್ದೇನೆ. ಈ ಗ್ಯಾಸ್ ಗೀಸರ್ ನಾವು ಯಾಕೆ ಫಿಟ್ ಮಾಡಿದ್ವಿ ಅಂದರೆ, ಈಗ ಮಳೆಗಾಲ ಆಗಿರೋದ್ರಿಂದ ಬಿಸಿನೀರು ಕಾಯಿಸೋಕ್ಕೋಸ್ಕರ ಒಂದು ಆಪ್ಷನ್ ಬೇಕಾಗಿತ್ತು. ಇದು ನಮ್ಮದು ರೆಂಟೆಡ್ ಹೌಸು. ಈ ಹೌಸಲ್ಲಿ ಸೋಲಾರ್ ಆಪ್ಷನ್ಸ್ ಕೊಟ್ಟಿದ್ದಾರೆ, ಬಟ್ ಆ ಸೋಲಾರ್ ವಾಟರ್ ಹೀಟರ್ ಮಳೆಗಾಲದಲ್ಲಿ ಅಷ್ಟು ಚೆನ್ನಾಗಿ ಕೆಲಸ ಮಾಡೋಲ್ಲ. ಅದಕ್ಕೆ ನಾವು ಗ್ಯಾಸ್ ಗೀಸರ್ನ ಫಿಟ್ ಮಾಡಿದ್ದೇವೆ, V Guard ಕಂಪ್ನಿದು. ನೀವು ನೋಡ್ಬೋದು, ಇದು 6 ಲೀಟರ್ ಕೆಪಾಸಿಟಿ. ಇದು ನಿಮಗೆ ಫ್ಲಿಪ್ಕಾರ್ಟ್, ಅಮೆಝಾನಲ್ಲಿ ಅರೌಂಡ್ 5900 ಅಥವಾ 6000 ರುಪೀಸಿಗೆ ಸಿಗುತ್ತೆ. ಲೋಕಲ್ ಸ್ಟೋರ್ಸ್ನಲ್ಲೂ ಅವೈಲೇಬಲ್ ಇದೆ. Burner selection, flame control, water flow, on off ಎರಡು ಬಟನ್ ಇದನ್ನು ಕೊಟ್ಟಿದ್ದಾರೆ. ಸೊ ಈಗ ಫಿಟ್ಟಿಂಗ್ಸ್ ವಿಷಯಕ್ಕೆ ಬಂದರೆ ನೀವು ನೋಡ್ಬೋದು, ಈ ಆರೆಂಜ್ ಕಲರ್ ಪೈಪ್ ಏನಿದೆ ಇದು ಗ್ಯಾಸಿಗೆ ಹೋಗುತ್ತೆ, ಗ್ಯಾಸ್ ಕನೆಕ್ಷನಿಗೆ. ಸೊ ಸಿಲಿಂಡರ್ ಇಲ್ಲಿ ಪ್ಲೇಸ್ ಮಾಡಿದ್ದೇವೆ. ಸೊ ಇದು ಇನ್ಲೆಟ್ ವಾಟರ್ ಪೈಪು. ನಾವಿಲ್ಲಿ ವಾಷಿಂಗ್ ಮಿಷಿನ್ ಇಲ್ಲೇ ಪಕ್ಕದಲ್ಲೇ ಇಟ್ಟಿರೋದ್ರಿಂದ ಈ ನಲ್ಲಿ ಆನ್ ಮಾಡಿದ್ರೆ ವಾಷಿಂಗ್ ಮಿಷಿನಿಗೆ ನೀರು ಹೋಗುತ್ತೆ, ಈ ನಲ್ಲಿ ಆನ್ ಮಾಡಿದ್ರೆ ಗ್ಯಾಸ್ ಗೀಸರಿಗೆ ನೀರು ಹೋಗುತ್ತೆ. ಸೊ ಇದು ಟೂ ವೇನಲ್ಲಿ ಆಗಿರುತ್ತೆ. ವಾಟರ್ ಟೆಕ್ ಕಂಪ್ನಿದು, ಪ್ಲಾಸ್ಟಿಕ್ನಲ್ಲಿ ಇದು ಚೆನ್ನಾಗಿ ಬರುತ್ತೆ. ಸೊ ಈಗ ಇನ್ಲೆಟಿಗೆ ಒಂದು ಪೈಪು, ಔಟ್ಲೆಟಿಗೆ ಒಂದು ಪೈಪ್ ಬರುತ್ತೆ. ಸೊ ಈಗ ಈ ಬಾತ್ರೂಮ್ ಚಿಕ್ಕದಾಗಿರೋದ್ರಿಂದ ನಾವು ಬಾತ್ರೂಮಿಂದ ಹೊರಗಡೆ ಪ್ಲೇಸ್ ಮಾಡಿದ್ದೀವಿ ಇದನ್ನು. ನೀವು ನೋಡ್ಬೋದು, ಈ ಬಾತ್ರೂಮ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾವು ಬಾತ್ರೂಮ್ ಒಳಗಡೆ ಫಿಟ್ ಮಾಡಲಿಲ್ಲ. ಸೊ ಇಲ್ಲಿ ಒಂದು ಪೈಪ್ ಬಂದ್ಬಿಟ್ಟು ಈ ನಲ್ಲಿಯಿಂದ ಬಿಸಿನೀರು ಬರುತ್ತೆ ನಮಗೆ. ಓಕೆ, ಈ ಬಾತ್ರೂಮಲ್ಲಿ ನಾವು ಕಿಟಕಿ ಓಪನ್ ಮಾಡಿ ಇಟ್ಟಿದ್ದೇವೆ. ಯಾಕಂದರೆ ಗ್ಯಾಸ್ ಗೀಸರ್ ಯೂಸ್ ಮಾಡಬೇಕಾದ್ರೆ ಕಿಟಕಿ ಸ್ವಲ್ಪ ಓಪನ್ ಆಗಿ ಇಟ್ಟಿರಬೇಕು. ಯಾಕಂದರೆ ಆ ಬರ್ಂಟ್ ಗ್ಯಾಸಸ್ ಏನಿದೆ ಅದೆಲ್ಲ ಹೊರಗಡೆ ಹೋಗಬೇಕು. ನಾವು ಕೆಲವು ಟೈಮ್ ಈ ಬಾಗಿಲು ಕೂಡ ಓಪನ್ ಮಾಡಿ ಈ ಗ್ಯಾಸ್ ಗೀಸರ್ನ ಯೂಸ್ ಮಾಡ್ತೇವೆ. So friends, gas geyser use ಮಾಡ್ಬೇಕಾದ್ರೆ ಬಂದಾಗಿರೋಂಥ ಬಾತ್ರೂಮ್ಗಳಲ್ಲಿ ಯೂಸ್ ಮಾಡಬೇಡಿ, ಅದು ಸ್ವಲ್ಪ ಡೇಂಜರಸ್ ಆಗಿರುತ್ತೆ. ಸೊ ಮತ್ತು ಕರೆಂಟಿಂದು ಗ್ಯಾಸ್ ಗೀಸರ್, ಕರೆಂಟಿನ ಗೀಸರ್ ಕೂಡ ಬರುತ್ತೆ. ಅದು ಮನೆದು ಅರ್ಥಿಂಗ್ ಎಲ್ಲ ಚೆನ್ನಾಗಿರಬೇಕು, ಆವಾಗಲೇ ನೀವು ಅದನ್ನು ಯೂಸ್ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ಇಲ್ಲಾಂದರೆ ನೀವು ಗ್ಯಾಸ್ ಗೀಸರಿಗೆ ಹೋಗ್ಬೋದು. ಹೇಳ್ದಾಗೆ ಕಿಟಕಿ ಅಥವಾ ಬಾಗಿಲು ಓಪನ್ ಇಟ್ಟು ನೀವು ಗ್ಯಾಸ್ ಗೀಸರ್ನ ಯೂಸ್ ಮಾಡ್ಬೋದು. ಟೆಕ್ನಿಷಿಯನ್ಸ್ ಕರೆಸಿ ನೀವು ಫಿಟ್ ಮಾಡ್ಬೋದು. ಇಲ್ಲಿ ನಾವು ಜಾಸ್ತಿ ಏನು ಫಿಟ್ಟಿಂಗ್ ಇರಲ್ಲ ಇದರಲ್ಲಿ. ಸೊ ಇಲ್ಲೊಂದು ಎರಡು ಡ್ರಿಲ್ ಹೊಡೆದ್ಬಿಟ್ಟು ನೀವೊಂದು ಕ್ಲ್ಯಾಂಪ್ ಫಿಟ್ ಮಾಡಿಬಿಟ್ಟು ಆ ಕ್ಲ್ಯಾಂಪಿಗೆ ಹಿಂಗೆ ಡೈರೆಕ್ಟಾಗಿ ಕೂರಿಸೋದು, ಅಥವಾ ಮನೆ ಶಿಫ್ಟಿಂಗ್ ಟೈಮಲ್ಲಿ ಇದನ್ನು ಹೀಗೆ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ಬೇರೆ ಕಡೆ ನೀವು ಫಿಟ್ ಮಾಡ್ಕೊಳ್ಬೋದು. ಸೊ ಈ ಥರ ಸಿಂಪಲ್ ಫಿಟ್ಟಿಂಗ್ಸು, ಬಟ್ ಯೂಸ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಯೂಸ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ನ ಪ್ರೋತ್ಸಾಹಿಸಿ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸನ್ನು ತರ್ತೇನೆ. ಈ ಚಾನಲ್ನಲ್ಲಿ ನಿಮಗೆ ಎಲ್ಲ ರೀತಿಯ ವ್ಲಾಗ್ಸ್ ಬರ್ತಾ ಇರುತ್ತೆ. ಸಿನಿಮಾ ರಿವ್ಯೂಸ್ ಆಗಿರ್ಬೋದು, ಪ್ರಾಡಕ್ಟ್ ರಿವ್ಯೂಸ್ ಆಗಿರ್ಬೋದು, ಅಥವಾ ನಾವೆಲ್ಲಾದರೂ ಟೂರಿಗೆ ಹೋದಾಗ ಅದರದ್ದು ರಿವ್ಯೂಸ್ ಕೂಡ ಹಾಕ್ತೇನೆ. Okay, take care, bye.